ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಎಲ್ಲರಿಗೂ ನಮಸ್ಕಾರ. ನಮಗೆ ಇನ್ನೇನು ಅಕ್ಷಯ ತೃತೀಯ ನಾಡಿದ್ದು ಬರ್ತಾ ಇದೆ. ಮೇ ಹತ್ತನೇ ತಾರೀಕು ಶುಕ್ರವಾರ ರೋಹಿಣಿ ನಕ್ಷತ್ರ ದಿವಸ ನಮಗೆ ಈ ಅಕ್ಷ ಈ ವರ್ಷದ ಅಕ್ಷಯ ತೃತೀಯ ಅನ್ನೋದು ಬಂದಿದೆ. ಹಾಗಾಗಿ ಈ ಅಕ್ಷಯ ತೃತೀಯ ದಿವಸ ನಾವು ವಿಶೇಷವಾಗಿ ಏನು ಕಾರ್ಯಗಳನ್ನು ಆಚರಣೆ ಮಾಡಬೇಕು, ಏನು ಮಾಡಬೇಕು ಅಂತ ನೋಡ್ತಾ ಹೋಗೋಣ. ಆದರೆ ಅಕ್ಷಯ ತೃತೀಯ ಅಂದ ಕೂಡಲೇ ಎಲ್ಲ ಜನರ ತಲೆಗೆ ಬರೋದು ಒಂದು ಚಿನ್ನ ತಗೊಳ್ಬೇಕು, ಬಂಗಾರ ತಗೊಳ್ಬೇಕು, ಬೆಳ್ಳಿ ತಗೊಳ್ಬೇಕು ಎಂಬುದಾಗಿ ಹೇಳ್ತಾರೆ, ತಲೆಗೆ ಬರುತ್ತೆ. ಆದರೆ ಕೆಲವರು ಅನುಕೂಲ ಇದ್ದವರು ತಗೊಳ್ತಾರೆ, ಅದೇ ಅನಾನುಕೂಲ ಇದ್ದವರು ಸಾಲ ಮಾಡಿ ಆದರೂ ತಗೊಳ್ಬೇಕು ಅಂತ ಹೇಳಿ ಒಂದು ಜನರ ಒಂದು ತಲೆಯಲ್ಲಿ ಇರತಕ್ಕಂಥದ್ದು. ಆದರೆ ಅದು ತಪ್ಪು ಕಲ್ಪನೆ. ಆದರೆ ನಮಗೆ ಆ ಚಿನ್ನವನ್ನು ಬೆಳ್ಳಿಯನ್ನು ಸಾಲ ಮಾಡಿ ತಗೊಂಡಾಗ ನಮಗೆ ಸಾಲ ಇರುತ್ತೆ ಆಗಲಿ, ನಮಗೆ ವೃದ್ಧಿ ಅನ್ನೋದು ಇರೋದಿಲ್ಲ. ಆದರೆ ನಮಗೆ ಈ ಒಂದು ಅಕ್ಷಯ ತೃತೀಯದ ಬಗ್ಗೆ ನಮ್ಮ ಪುರಾಣಗಳಲ್ಲಿ ವಿಶೇಷವಾಗಿ ಕಥೆಗಳನ್ನು ಉಲ್ಲೇಖವನ್ನು ಮಾಡಿದ್ದಾರೆ. ವಿಶೇಷವಾಗಿ ನಮಗೆ ವಾಲ್ಮೀಕಿ ಮಹರ್ಷಿಯು ದ್ವಾಪರ ಯುಗದಲ್ಲಿ ಮಹಾಭಾರತವನ್ನು ಆ ಒಂದು ಅಕ್ಷಯ ತೃತೀಯ ದಿವಸನೇ ನಮಗೆ ರಚನೆಯನ್ನು ಮಾಡಿರ್ತಕ್ಕಂಥದ್ದು. ಇನ್ನು ಈಶ್ವರನ ತಲೆಯಲ್ಲಿರ್ತಕ್ಕಂತಹ ಗಂಗೆಯನ್ನು ಭಗೀರಥನ ಪ್ರಯತ್ನದಿಂದ ಅವತ್ತೇ ಅದನ್ನು ಭೂಮಿಗೆ ಇಳಿಸತಕ್ಕಂಥದ್ದು. ಇನ್ನು ಆ ಒಂದು ಕುಚೇಲನ ಕುಚೇಲನು ಇರತಕ್ಕಂತಹ ಒಂದು ಏನು ಅವನ ಹತ್ರ ಅವಲಕ್ಕಿ ಕಡಿಮೆ ಇರುತ್ತೆ ಅಂತ ಅವಲಕ್ಕಿಯನ್ನು ತನ್ನ ಸ್ನೇಹಿತನಾದ ಶ್ರೀಕೃಷ್ಣ ಪರಮಾತ್ಮನಿಗೆ ಆ ಒಂದು ಅಕ್ಷಯ ತೃತೀಯ ದಿವಸ ಅದಕ್ಕೆ ಕೊಡ್ತಾನೆ. ಅದನ್ನು ಕೊಟ್ಟಾಗ ಅಕ್ಷ ಒಂದು ಶ್ರೀಕೃಷ್ಣ ಪರಮಾತ್ಮನು ನಿನಗೆ ಅಕ್ಷಯವಾಗಲಿ ಎಂಬುದಾಗಿ ಅವನು ಆ ಒಂದು ಆಶೀರ್ವಾದವನ್ನು ಮಾಡ್ತಕ್ಕಂಥದ್ದು. ಇನ್ನು ಕನಕಧಾರ ಆದಿಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನು ಕೂಡ ಆ ಅಕ್ಷಯ ತೃತೀಯ ದಿವಸದಿಂದೇ ಬರೆಯುತ್ತಾರೆ. ಇನ್ನು ಪಾಂಡವರು ಸೂರ್ಯದೇವರ ಹತ್ರ ಅಕ್ಷಯ ಪಾತ್ರೆಯನ್ನು ಅವತ್ತಿನ ದಿವಸನೇ ಕೂಡ ಅವರು ತೆಗೆದುಕೊಂಡು ಈಗ ತಗೊಂಡು ತೆಗೆದುಕೊಂಡಿರ್ತಾರೆ. ಹಾಗಾಗಿ ನಾನಾ ವಿಧವಾದ ಕಥೆಗಳನ್ನು ನಮಗೆ ಈ ಒಂದು ಪವಿತ್ರವಾದಂತಹ ಕಥೆಗಳನ್ನು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಈ ಅಕ್ಷಯ ತೃತೀಯವನ್ನು ವಿಶೇಷವಾಗಿ ಅಕ್ಷಯ ಅಂತಂದರೆ ನಮಗೆ ವೃದ್ಧಿಯಾಗುವಂತಹದ್ದು. ಅದು ಯಾವುದರಿಂದ ವೃದ್ಧಿಯಾಗುತ್ತೆ ಅಂತಂದರೆ ಅದು ದಾನದಿಂದ, ಯಜ್ಞದಿಂದ, ತಪಸ್ಸಿನಿಂದ, ಈ ರೀತಿಯ ಮತ್ತು ದೇವತಾ ಆರಾಧನೆಯಿಂದ ನಮಗೆ ಆ ವೃದ್ಧಿ ಅನ್ನೋದು ಆಗುತ್ತೆ. ಹಾಗಾಗಿ ನಮ್ಮ ಈ ಅಕ್ಷಯ ತೃತೀಯವನ್ನು ವಿಶೇಷವಾಗಿ ಬೆಳಗ್ಗೆ ನಾವು ಬೇಗ ಎದ್ದು ಗೋಮಾತೆಯನ್ನು ಪೂಜೆಯನ್ನು ಮಾಡಿ ದೇವತಾ ಆರಾಧನೆಯನ್ನು ಮಾಡಿಕೊಂಡು, ವಿಶೇಷವಾಗಿ ಈ ವರ್ಷ ಶುಕ್ರವಾರ ದಿವಸ ಬಂದಿರುವುದರಿಂದ ಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡಬೇಕು ಮತ್ತು ಕುಬೇರನನ್ನು ಆರಾಧನೆಯನ್ನು ಮಾಡಬೇಕು. ಒಂದು ಅಕ್ಷಯ ತೃತೀಯ ದಿವಸ ವಿಶೇಷವಾಗಿ ಕುಬೇರನು ಕೂಡ ಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡಿ ಅವನು ಸಂಪತ್ತನ್ನು ಗಳಿಸಿರ್ತಾನೆ. ಹಾಗಾಗಿ ಆ ಒಂದು ಲಕ್ಷ್ಮೀ ಸಮೇತ ಕುಬೇರ ಪೂಜೆಯನ್ನು ಕೂಡ ಅವತ್ತಿನ ದಿವಸ ಮಾಡತಕ್ಕಂಥದ್ದು. ಇನ್ನು ವಿಶೇಷವಾಗಿ ದಾನಗಳಿಗೆ ತುಂಬ ಮಹತ್ವವನ್ನು ಅಕ್ಷಯ ತೃತೀಯ ಕೊಟ್ಟಿರುತ್ತಾರೆ. ಒಂದು ಮಣ್ಣಿನ ಮಡಿಕೆಯಲ್ಲಿ ಉದಕ ದಾನವನ್ನು ಮಾಡಿದರೆ ನಮಗೆ ಬರ್ತಕ್ಕಂಥ ಎಲ್ಲ ಮೃತ್ಯು ಭಯ ಕೂಡ ನಮಗೆ ಪರಿಹಾರ ಆಗುತ್ತೆ. ಇನ್ನು ಬಡವರಿಗೆ ವಸ್ತ್ರವನ್ನು ದಾನವನ್ನು ಮಾಡುವುದರಿಂದ ರೋಗ ರುಜಿನಾದಿಗಳು, ನಮ್ಮ ನಮ್ಮಲ್ಲಿರತಕ್ಕಂಥ ಅನಾರೋಗ್ಯ ಸಮಸ್ಯೆ ಎಲ್ಲ ಕೂಡ ದೂರ ಆಗುತ್ತೆ. ಇನ್ನು ಹಣ್ಣು ಹಂಪಲುಗಳು ಇದೆಲ್ಲವೂ ಕೂಡ ನಾವು ದಾನವನ್ನು ಮಾಡುವುದರಿಂದ ನಮ್ಮಲ್ಲಿ ಕಾರ್ಯಕ್ಷೇತ್ರದಲ್ಲಿ ಬರತಕ್ಕಂತಹ ಎಲ್ಲ ಒಂದು ವಿಘ್ನಗಳೆಲ್ಲ ಕೂಡ ನಮಗೆ ಪರಿಹಾರ ಆಗುತ್ತೆ, ಅಭಿವೃದ್ಧಿ ಅನ್ನೋದು ಇರುತ್ತೆ. ಇನ್ನು ಮಜ್ಜಿಗೆ, ಹಾಲು ಇದನ್ನು ದಾನವನ್ನು ಮಾಡುವುದರಿಂದ ನಮ್ಮ ಪಾಪಕರ್ಮಗಳೆಲ್ಲವೂ ಕೂಡ ನಮಗೆ ಪರಿಹಾರ ಆಗುತ್ತೆ. ಇನ್ನು ಅಕ್ಕಿ, ಗೋಧಿ, ಬೆಲ್ಲ, ದವಸ ಧಾನ್ಯಗಳನ್ನು ನಾವು ದಾನವನ್ನು ಮಾಡುವುದರಿಂದ ನಮಗೆ ಬರತಕ್ಕಂಥ ಎಲ್ಲ ಮೃತ್ಯು ಭಯಗಳೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಮತ್ತು ಆ ಗೋಮಾತೆಯನ್ನು ಪೂಜೆ ಮಾಡೋದ್ರಿಂದ ಮಹಾಲಕ್ಷ್ಮಿ ಕಟಾಕ್ಷ ಅನ್ನೋದು ನಮಗೆ ಉಂಟಾಗುತ್ತೆ. ಹಾಗಾಗಿ ಈ ಒಂದು ಅಕ್ಷಯ ತೃತೀಯ ದಿವಸ ವಿಶೇಷವಾಗಿ ದಾನಗಳನ್ನು ವಿಶೇಷವಾಗಿ ಹೇಳೋದ್ರಿಂದ ಎಲ್ಲರೂ ಕೂಡ ಇದನ್ನು ಪಾಲಿಸಬೇಕಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ. ಶ್ರೀಕೃಷ್ಣ ಅರ್ಪಣಮಸ್ತು.